ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಿಮ್ಮ ಪ್ರೀತಿಯ Kannadiga friends, welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
Okay, ತುಂಬ ಜನ ತುಂಬ ಟೈಮಿಂದ ವೆಯ್ಟ್ ಮಾಡ್ತಿದ್ದೀಯೋ ನಿನ್ನ ಜೊತೆ ಬರೋದು ಇಲ್ಲ ಐತೆ ನೋಡೋ ನಿನ್ನ ಗಂಟೆ. ಹಾಂ, ಡಿಸ್ಟ್ರಾಕ್ಷನ್ ಆಗ್ತೈತೆ. ಸೊ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಂಥ ನ್ಯೂಸ್ ನಾನಿವತ್ತು ಕನ್ಕ್ಲೂಷನ್ ಕೊಡೋಕೆ ಬಂದಿದ್ದೀನಿ. ಸೊ ಗೈಸ್, ಆ ಟೈಟಲ್ ತಮ್ಮನೇಲಿ ನೋಡಿ ಎಲ್ಲ ಅರ್ಥ ಮಾಡ್ಕೊಂಡಿರ್ತೀರಾ. ಸೊ ಫೈನಲಿ ನಾವು ಶಾರ್ಟ್ ಮೂವಿ ಸ್ಟಾರ್ಟ್ ಮಾಡೋಕ್ಕೆ ಪ್ರಿಪರೇಷನ್ ನಡೀತಾ ಇದೆ, ಓಕೆನಾ? ಸೊ ಇನ್ನು ಶಾರ್ಟ್ ಮೂವಿ ಜಸ್ಟ್ ಶಾರ್ಟ್ ಮೂವಿದು ಪೋಸ್ಟರ್ ಅಷ್ಟೇ ರಿಲೀಸ್ ಮಾಡಿರೋದು. ಸೊ ಅದನ್ನ ಯೂಟ್ಯೂಬಲ್ಲಿ ಕೂಡ ರಿಲೀಸ್ ಮಾಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ರಿಲೀಸ್ ಮಾಡಿದ್ದೀನಿ. ನಿಮಗೆ ಶಾರ್ಟ್ ಮೂವಿದು ಅಪ್ಡೇಟ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಜಾಸ್ತಿ ಯೂಟ್ಯೂಬಲ್ಲಿ ಸಿಕ್ಕಲ್ಲ ಕರೆಕ್ಟಾಗಿ. ಅಂದರೆ ನೋಡಿ, ನಿನ್ನೆ ರಿಲೀಸ್ ಮಾಡಿರೋದು, ನಿನ್ನೆ ನಾನು ಇನ್ನೂ you videos ಕೂಡ ಹಾಕೋಕ್ಕಾಗಿಲ್ಲ. ನಾನು ಬಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಓಕೆನಾ? ಶಾರ್ಟ್ ಮೂವಿದು ಏನೇನು ರಿಲೇಟೆಡ್ಸ್ ವಿಷಯಗಳಿದೆ ಅದೆಲ್ಲ ನಾನು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ. ಹಾಗೆ ಶಾರ್ಟ್ ಮೂವಿ ಪೋಸ್ಟ್ ನೋಡಬೇಕಂದ್ರೆ ಕೆಳಗಡೆ ಲಿಂಕು ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಪೋಸ್ಟರ್ ಹೆಂಗೈತೆ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ. ಪೋಸ್ಟರ್ ಅಷ್ಟೇ ತುಂಬ ಕಷ್ಟ ಬಿದ್ದುಟ್ಟು ಮಾಡಿದ್ದೀರಿ. ಸೊ ಏನೇನೋ ಥೀಮ್ಗಳು ಹುಡುಕಿ ಎಲ್ಲ ಏನೇನೋ ಮಾಡಿ ಸ್ವಲ್ಪ ಯುನೀಕಾಗಿರಲಿ ಅಂದ್ಬಿಟ್ಟು ಪೋಸ್ಟರು ಕೂಡ ಯುನೀಕಾಗಿ ಮಾಡಿ ಮಾಡಿದ್ದೀವಿ. ಹಾಗೆ ನಾವು ಇವಾಗ ಮಾಡ್ತಾ ಇರೋ ಶಾರ್ಟ್ ಮೂವಿ ಹೆಸರು ಬಂದ್ಬಿಟ್ಟು ತುಂಬ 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 ಅಂದರೆ ತುಂಬ ಶಾರ್ಟ್ ಮೂವಿಗಳಾಗೈತೆ ಗೈಸ್, ಓಕೆನಾ? ಎಲ್ಲ ಬಜೆಟಲ್ಲಿ ಆಗಿರುವಂಥ ಶಾರ್ಟ್ ಮೂವಿಗಳು. ನಮ್ಮದು ಲೋ ಬಜೆಟ್ ಲೋ ಬಜೆಟ್ ಅನ್ನೋಂಗೂ ಕೂಡ ಇಲ್ಲ, ನಮ್ಮದು ನೋ ಬಜೆಟ್, ಬಜೆಟೇ ಇಲ್ದಿರೋ ಮೂವಿ ಮಾಡ್ತಾ ಇರೋದು ಅಂದ್ಕೊಳ್ಳಿ ನಾವು. ಸೀರಿಯಸ್ ಆಗಿ ನಮಗೆ ಕ್ಯಾಮ್ರಾಮ್ಯಾನ್ ಇಲ್ಲ, ಎಡಿಟ್ರ್ ಇಲ್ಲ, ಕ್ಯಾಮ್ರಾ ಸೆಟಪ್ ಇಲ್ಲ, ಇನ್ನೇನು ಬೇಕು ಶಾರ್ಟ್ ಮೂವಿ ಮಾಡೋಕೆ? ಆ್ಯಕ್ಟರ್ಸ್ ಇಲ್ಲ, ಏನಿಲ್ಲ, ಎಲ್ಲ ಕ್ಯಾಮ್ರಾಮ್ಯಾನು ನಾವೇ, ಆ್ಯಕ್ಟರ್ಸು ನಾವೇ, ಎಡಿಟರ್ಸು ನಾವೇ, ಎಲ್ಲ ನಾವೇ. ಬಜೆಟ್ ಅದೇನಾಗುತ್ತೆ ಅದು ಬಜೆಟ್ ನಾವು ಖರ್ಚೇ ಮಾಡ್ಕೊಳಕ್ಕೆ ಹೋಗಲ್ಲ ಅಂದ್ಕೊಳ್ಳಿ, ಯಾವುದು ಇದೇನಿಲ್ಲ. ಇನ್ನೊಂದು ಸ್ಪಾನ್ಸರ್ಶಿಪ್ಗಳು ಯಾವುದಿಲ್ಲ ನಮ್ಮ ಕ ನಾವು ಓನಾಗಿ ಮಾಡ್ತಾ ಇರೋದು, ಓನಾಗೆ ಟೆಲಿಕಾಸ್ಟ್ ಮಾಡೋದು ಎಲ್ಲ ನಮ್ಮದೇ ಓನ್ ಓನ್, ಓಕೆನಾ? ಸೊ ಮೂವಿ ಯಾವ ಥರ ಬರುತ್ತೆ ನಾಲೆಡ್ಜ್ ಒಬ್ರಿಗೂ ಕೂಡ ಇಲ್ಲ, ಅದು ಹೆಂಗೆ ಬರುತ್ತೋ ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ ಗೈಸ್. ಒಟ್ಟಿನಲ್ಲಿ ಮೂವಿ ಮಾಡಬೇಕು ಅಂತ ಎಲ್ಲರೂ ಆಸೆ ಪಟ್ಟಿದ್ದೀರಿ, ಮೂವಿ ಮಾಡ್ತಾ ಇದ್ದೀರಿ. ಯಾಕಂತಂದರೆ ನಾನು ನಿಮಗೆ ತುಂಬ ಟೈಮಿಂದ ಹೇಳ್ತಾ ಇದ್ದೀನಿ, ನಾವು ಶಾರ್ಟ್ ಮೂವಿ ಮಾಡಬೇಕು, ಶಾರ್ಟ್ ಮೂವಿ ಮಾಡಬೇಕು ಅಂತ. ಸೊ ಅದಕ್ಕೆ ಒಂದು ಹೆಜ್ಜೆ ಇಟ್ಬಿಟ್ಟಿದ್ದೀರಿ. ಇವಾಗ ಪೋಸ್ಟರ್ ಎಲ್ಲ ರಿಲೀಸ್ ಮಾಡಿದ್ದೀವಿ, ಹೇಳಿದ್ನಲ್ಲ ಪೋಸ್ಟರ್ ಹೆಂಗೈತೆ ಅಂದ್ಬಿಟ್ಟು ಒಂದು ಕಮೆಂಟ್ ಹಾಕಿ. ಸೊ ಪಾಸಿಟಿವ್ ಕಮೆಂಟ್ಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ಯಾವ ಥರ ಇದೆ ಅಂದ್ಬಿಟ್ಟು ಒಂದು ಕಮೆಂಟ್ ಹಾಕಿ. ಹಾಗೆ ನಾವು ಇದು ಬಂದ್ಬಿಟ್ಟು ಗೈಸ್ ಯಾವುದೇ ರೀತಿ ಸ್ಕ್ರಿಪ್ಟು ಸ್ಕ್ರಿಪ್ಟು ಬರ್ಕೊಂಡು ಮಾಡ್ತಾ ಇರೋದಲ್ಲ, ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಓನ್ ಸ್ಟೋರಿ ಆಗುತ್ತೆ, ಓಕೆನಾ? ನಮ್ಮದ್ರಲ್ಲೇ ಏನು ನಡೆಯುತ್ತೆ ಅದೇ ಆಗುತ್ತೆ. ಸೊ ಓನ್ ಸ್ಟೋರಿನೇ ಇರುತ್ತೆ ಆಲ್ಮೋಸ್ಟ್. ಇಲ್ಲಿ ನಿಮಗೆ ಈ ಮೂವಿಲಿ ಹತ್ತತ್ರ ನಿಮ್ಗೊಂದು eighty to ninety percent real ಸ್ಟೋರಿಗಳೇ ಇರ್ತೈತೆ, ಓಕೆನಾ? ಮೂವಿ ಡ್ಯೂರೇಷನ್ ಅಂದರೆ ಆ್ಯಾವ್ರೇಜ್ ಎಷ್ಟು ನಿಮಿಷ ಇರ್ಬೋದು ಅಂತ ಗೆಸ್ಸಿಂಗ್ಸ್ ಅಂದರೆ twenty to twenty five to thirty ಹ್ಞೂ ತರ್ಟಿ ಮಿನಿಟ್ಸ್ ಅಂದ್ಕೊಳ್ಳಿ, ಓಕೆನಾ? ಯಾಕಂತಂದರೆ ಇದ್ರಲ್ಲಿ ನಮ್ಮ ಫಸ್ಟ್ ಟ್ರೈ ಮಾಡ್ತಿರೋದ್ರಿಂದ ನಮ್ಗೆ ಇದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅದರಿಂದ ಒಂದು ತರ್ಟಿ ಮಿನಿಟ್ಸ್ ಮೂವಿ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಹಾಕಿದ್ದೀರಿ. ಅದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬಟ್ ತರ್ಟಿ ಮಿನಿಟ್ಸ್ ನಮ್ಮದೊಂದು ಆ್ಯಾವ್ರೇಜ್ ಮಿನಿಮಮ್ ತರ್ಟಿ ಮಿನಿಟ್ಸ್ ಮಾಡಲೇಬೇಕು ಅಂತ ಒಂದು ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಸೊ ಅದೇನಾಗುತ್ತೋ ಏನೋ ಮುಂದೆ ನೋಡೋಣ.
ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಬ್ರೋ ಏನು ಇವಾಗ ಪ ಪಾರಿವಾಳದ ಮಾಡ್ತಾಯಿದ್ದಾರೆ, ಫುಲ್ಲು ಪಾರಿವಾಳ ಕಂಟೆಂಟೆ, ಓಕೆನಾ? ಪಾರಿವಾಳ ಲೈಫ್ ರಿಗಾರ್ಡಿಂಗೇ ಮಾಡೋದು. ಮತ್ತು ಯಾವ ಥರ ಇರುತ್ತೆ ಏನು ಎಲ್ಲ ನಾನು ನಿಮಗೆ ಹೋಗ್ತಾ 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 ಅಪ್ಡೇಟ್ ಮಾಡ್ತೀನಿ. ಯಾಕಂತಂದರೆ ಇವಾಗಲೇ ಎಲ್ಲ ಹೇಳ್ಬಿಟ್ರೆ ಮಜಾ ಇರೋಲ್ಲ ಗೈಸ್, ಒಂದು ಸಸ್ಪೆನ್ಸ್ ಇರಬೇಕು. ಅದಕ್ಕೋಸ್ಕರ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಪ್ರತಿಯೊಂದು ಅಪ್ಡೇಟು ಕೊಡ್ತೀನಿ. ಪೋಸ್ಟರು ನಿನ್ನೆ ರಿಲೀಸ್ ಆಗೈತೆ, ಟ್ರೈಲರು ರಿಲೀಸ್ ಯಾವಾಗ ಡೇಟು ಎಲ್ಲ ನಾನು ಇನ್ಸ್ಟಾಗ್ರಾಮಲ್ಲೇ ಅನೌನ್ಸ್ ಮಾಡೋದು. ಟೀಸರ್ ಒಂದು ಚಿಕ್ಕದಾಗಿ ಫಸ್ಟ್ ಬಿಡೋಣ, ಆಮೇಲೇ ಗೊತ್ತಾಗುತ್ತೆ ನಿಮಗೇನೆ ಏನೇನು ಮಾಡೋಕೆ ಹೊರಟಿದ್ದೀವಿ ನಾವು ಅಂದ್ಬಿಟ್ಟು. ಸೊ ಅದರಿಂದ ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಇರ್ತೀನಿ ಇದ್ರ ಬಗ್ಗೆ ನಾನು. ಹಾಗೆ ವೀಡಿಯೋಗಳು ಬರ್ತಾ ಇರುತ್ತೆ. ನಾವು ನಾನು ಯಾಕಂತಂದರೆ ಆ್ಯಕ್ಟಿವ್ ಇದ್ದಿಲ್ಲ ನಿನ್ನೆ ನಿನ್ನೆ ಮೊನ್ನೆ ಎಲ್ಲ ನಾನು ಇದ್ರ ಇದ್ರ ಮೇಲೆ ಇದ್ರ ಬೇಸಲ್ಲೇ ಇದ್ದೆ. ಯಾಕಂದರೆ ನಮಗೆ ಮೂವಿ ಹೆಸ್ರು ಹುಡ್ಕೋಕ್ಕೆ ನಂಗೆ ಎರಡು ದಿವಸ ಬೇಕಾಗಿದೆ. ಮೂವಿ ಹೆಸ್ರು ಅಂದರೆ ಇವಾಗ ನಾವು ಹುಡ್ಕ್ಬೇಕಾದ್ರೆ ಎಲ್ಲ ಥರ ಪಾರಿವಾಳದ ಮೂವಿ, ಶಾರ್ಟ್ ಮೂವಿಗಳು ಬೆಜ್ಜಾನ್ ಬಂದ್ಬಿಡೈತೆ. ಸೊ ಅಷ್ಟು ಮೂವಿಗಳು ಬಂದಾಗ ಎಲ್ಲ ಥರ ಹೆಸರು ಇಟ್ಬಿಟ್ಟಾರೆ. ಸ್ವಲ್ಪ ನಾನು ಯೂನೀಕಾಗಿರಲಿ ಅಂದ್ಬಿಟ್ಟು ಅಕ್ಕಿ ಆಟ ಅಂದ್ಬಿಟ್ಟು ಇಕ್ಕಿದ್ದೀನಿ. ಹೆಸ್ರು ಹೆಂಗೈತೆ ಒಂದು ಕಮೆಂಟ್ ಮಾಡಿ. ಅಕ್ಕಿ ಆಟ ಅನ್ನೋದ್ರಲ್ಲೇ ಒಂದು ಅರ್ಥ ಐತೆ, ಓಕೆನಾ? ಅರ್ಥ ಮಾಡ್ಕೊಳ್ಳೋರು ಚೆನ್ನಾಗಿ ಅರ್ಥ ಆಗುತ್ತೆ. ಅಕ್ಕಿ ಆಟ ಅಂತ ಇಟ್ಟಿರೋ ಹೆಸ್ರಲ್ಲೇ ಒಂದು ಅರ್ಥ ಐತೆ. ಜಾಸ್ತಿ ಡ್ರ್ಯಾಗ್ ಮಾಡೋದು ಬೇಡ, ಹೋಗ್ತಾ ಹೋಗ್ತಾ ನಿಮಗೆ ಅರ್ಥ ಆಗುತ್ತೆ. ನಾಳೆಯಿಂದ ವೀಡಿಯೋಸ್ ಬರುತ್ತೆ, ತಲೆ ಕೆಡ್ಸ್ಕೊಂಬೇಡ್ರಿ. ನಾಳೆ ಏನು ವೀಡಿಯೋ ಮಾಡ್ಬೇಕಂತ ಕಮೆಂಟ್ ಹಾಕಿ. ಹಾಗೆ ಅಕ್ಕಿ ಪೋಸ್ಟರ್ ಹಾಕಿರೋದನ್ನ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದೀರಾ, ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದೀರಾ ಆಲ್ the best ಅಲ್ಲ ಅಂದ್ಬಿಟ್ಟು. ಸೊ ಬೆಸ್ಟ್ ವಿಶಸ್ ಯೂಟ್ಯೂಬ್ ಕಡೆಯಿಂದನೂ ಇದು ಮಾಡ್ಕೊತೀನಿ, ಅಂದರೆ ಎಕ್ಸ್ಪೆಕ್ಟ್ ಮಾಡ್ತೀನಿ, ನೋಡೋಣ ಏನು ಬರುತ್ತೆ ನಮಗೆ ಅಂದ್ಬಿಟ್ಟು. ಸೊ ಆದಷ್ಟು ಬೇಗ ಶಾರ್ಟ್ ಮೂವಿ ಅಪ್ಡೇಟ್ಸ್ನ ನಾನು ನಿಮ್ಗೆ ತೊಗೊಂಬರ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.